ರಸ್ತೆ ಸುರಕ್ಷತಾ ಸಪ್ತಾಹ ಇದು ಪ್ರತಿ ವರ್ಷ ಕೂಡ ನಮ್ಮ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸುತ್ತೆ ಒಂದು ಹದಿನೈದು ಮುಂಚೆ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಕೂಡ ಕಟ್ಟಿರುವ ಅಲ್ಲಿ ಇದೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಶಾಲಾ ಮಕ್ಕಳನ್ನು ಕಾಲೇಜ್ ಮಕ್ಕಳನ್ನು ಮತ್ತು ಇನ್ನಿತರ ಸಾರ್ವಜನಿಕರು ಎಲ್ಲರೂ ಕೂಡ ಬಂದಿದ್ದರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ್ಯಕ್ಸಿಡೆಂಟ್ಸು ಕಡಿಮೆ ಮಾಡಬೇಕು ಅಂತ ಬ್ಲಾಕ್ ಆಫ್ ಐಡೆಂಟಿಫಿಕೇಷನ್ನು ಮತ್ತು ಎಲ್ಲೆಲ್ಲಿ ಆ್ಯಕ್ಸಿಡೆಂಟ್ಸು ಜಾಸ್ತಿ ಆಗ್ತಾ ಇರುತ್ತೆ ಅದನ್ನು ಯಾವ ರೀತಿ ವೈಜ್ಞಾನಿಕವಾಗಿ ತಲುಪಿಸಬೇಕು ಮತ್ತು ಪೆನಾಲ್ಟಿ ಹಾಕೋದು ಫೈಗಳು ಹಾಕೋದು ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಜನಕ್ಕೆ ತಿಳುವಟಿಕೆ ಕೊಡೋದು ವಿಶೇಷವಾಗಿ ಯುವಕರಿಗೆ ಸ್ವಲ್ಪ ತಿಳುವಳಿಕೆ ಕೊಡುವಂಥದ್ದು ಈ ಥರ ಬೇರೆ ಬೇರೆ ಎಲ್ಲ ಒಂದು ವರ್ಷ ಪೂರ್ತಿ ಮಾಡ್ತಾಯಿರ್ತಾರೆ ಆ್ಯಕ್ಸಿಡೆಂಟ್ಸು ಕಡಿಮೆ ಮಾಡಬೇಕು ಅಂತ ಇದೆಲ್ಲ ಕೂಡ ಮಾಡಬೇಕು ಆ್ಯಕ್ಸಿಡೆಂಟ್ಸ್ ಕಡಿಮೆ ಆಗ್ತಾ ಇಲ್ಲ ನಮ್ಮ ದೇಶದಲ್ಲಿ ಯಾವ ಥರ ಐದು ಲಕ್ಷ ಆ್ಯಕ್ಸಿಡೆಂಟ್ಸ್ ಆಗ್ತದೆ ಪ್ರತಿ ವರ್ಷ ಐದು ಲಕ್ಷ ಅದು ಕೂಡ ಒಂದು ಲಕ್ಷ ಅರವತ್ತೈದು ಸಾವಿರ ಜನ ಸಾಯ್ತಾರೆ ಪ್ರತಿ ವರ್ಷ ಒಂದು ಲಕ್ಷ ಅರವತ್ತೈದು ಸಾವಿರದಲ್ಲಿ ಒಂದು ಎಂಬತ್ತು ಪರ್ಸೆಂಟಷ್ಟು ಮನೆ ಯಜಮಾನ ಇರ್ತಾರೆ ಅಂದರೆ ಅಷ್ಟು ಜನ ಏನಾಗುತ್ತೆ ಮನೆಯ ಮನೆ ಯಜಮಾನನೇ ದಿರೋದಾಗ ಕುಟುಂಬ ಭಾಳ ಕಷ್ಟಕ್ಕೆ ಸಿಗಾಕ್ಬತ್ತೆ ಅದನ್ನು ಹತ್ಕೋಬೇಕು ವಾಹನ ಓದುವಂಥ ಮತ್ತು ನಮ್ಮ ರಾಜ್ಯದಲ್ಲೂ ಅಷ್ಟೇ ಸುಮಾರು ಹದಿಮೂರು ಸಹಸ್ರ ಸಹ ಸಿಕ್ಕಿದ್ದಾರೆ ಒಂದು ಲಕ್ಷ ಬೆಂಗಳೂರಲ್ಲೂ ಅಷ್ಟೇ ಸುಮಾರೊಂದು ಒಂಬೈನೂರು ಜನ ದಿನೇ ದಿನೇ ಎಷ್ಟೇ ಸರ್ಕಾರ ಇಲಾಖೆಗಳು ಕೂಡ ಎಚ್ಚರಿಕೆ ಕೊಟ್ಟರು ಈಗೆಲ್ಲ ಸಿ ಸಿ ಕ್ಯಾಮ್ರಾಸು ಕೂಡ ಎಲ್ಲ ಕಡೆ ಇರುತ್ತೆ ಎಲ್ಲಿ ಯಾರೇ ಟೂ ವೀಲರ್ ಇರ್ಬೋದು ಅಥವಾ ಬೇರೆ ಯಾವುದೇ ವಾಹನ ವೈಲೇಷನ್ ಮಾಡಿದ್ರೆ ಸಹಜವಾಗಿ ಮನೆಗೆ ನೋಟಿಸ್ ನೋಟಿಸ್ ಎಲ್ಲ ಬರುತ್ತೆ ಆದ್ದರಿಂದ ಚಿಕ್ಕ ಮಕ್ಕಳಲ್ಲೇ ಇದನ್ನು ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಚಿಕ್ಕ ಮಕ್ಕಳಿಗೆ ಚಿತ್ರಕಲೆ ಮತ್ತು ಬೇರೆ ಬೇರೆ ಪ್ರಬಂಧ ಸ್ಪರ್ಧೆ ಹಲವಾರು ಇದಕ್ಕೆ ಸಂಬಂಧಪಟ್ಟಾಗೆ ಆಕ್ಸಿಡೆಂಟ್ ಸಂಬಂಧಪಟ್ಟಾಗೆ ಮಕ್ಕಳನ್ನು ಇನ್ವಾಲ್ವ್ ಮಾಡೋ ಕೆಲಸ ಪ್ರತಿ ವರ್ಷ ಕೂಡ ಮಾಡ್ತಾರೆ ಇವತ್ತು ಬಂದಿದ್ದರವ್ರಿಗೂ ಕೂಡ ಪ್ರೈಸಸ್ ಎಲ್ಲ ಕೊಟ್ಟಿದ್ದೀವಿ ಮತ್ತೆ ಆಕ್ಸಿಡೆಂಟ್ ಪ್ರಮಾಣ ಕಡಿಮೆ ಮಾಡಬೇಕು ಫ್ಯೂಚರ್ ಏನಾದರೂ ಈ ಯಂಗ್ಸ್ಟರ್ಸ್ ಇದಾರಲ್ಲ ಕುಡಿದು ವಾಹನ ಚಲಾವಣೆ ಮಾಡೋದು ಫುಟ್ಪಾತಲ್ಲಿ ಹೋಗೋದು ಫೀಲಿಂಗ್ ಮಾಡೋದು ಮೂರು ಜನ ಹಾಕ್ಕೊಂಡು ಮತ್ತು ಫೋನು ಕಿವಿಲಿಟ್ಕೊಂಡು ವಾಹನ ಓಡಿಸೋದು ಮತ್ತು ಇದಕ್ಕೆ ಇಯರ್ಫೋನ್ ಹಾಕ್ಕೊಂಡು ವಾಹನ ಓಡಿಸೋದು ಮತ್ತು ವೈಲೇಷನ್ಸ್ ಸಿಗ್ನಲ್ ಜಂಪ್ ಮಾಡೋದು ಮಾಡಿ ಹಾಂ ಡಿ ಎಲ್ ಕ್ಯಾನ್ಸಲ್ ಮಾಡೋದು ಎಲ್ಲ ಕೂಡ ಮಾಡ್ತಾ ಇರ್ತಾರೆ ಅದರಿಂದ ಇನ್ನೊಂದು ಜನ ಜನ ಕಾನೂನುಗಳು ಪಾಲನೆ ಮಾಡಬೇಕಾಗಿರ್ತಕ್ಕಂಥವ್ರ ಜನ ಕಾನೂನನ್ನು ಪಾಲನೆ ಮಾಡದೇ ಇದ್ದರೆ ಇದು ಯಾವುದು ಕೂಡ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಜನ ಅರ್ತ್ಕೋಬೇಕು ವಾಹನ ಓಡಿಸೋವಂಥವ್ರು ಅದು ಸ್ಕೂಟ್ರ್ ಇರ್ಬೋದು ಅಥವಾ ಲಾರಿ ಇರ್ಬೋದು ಬಸ್ ಇರ್ಬೋದು ಕಾರು ಇರ್ಬೋದು ಮನೇಲಿ ನಮ್ಮ ಕುಟುಂಬದವರು ಕಾಯ್ತಾ ಇರ್ತಾರೆ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಮ್ಮ ಅಕ್ಕ ತಂಗಿ ವಾಹನ ಓಡಿಸುವಂಥವ್ರು ತಲೆಗೆ ಬಂದರೆ ಖಂಡಿತ ಆ್ಯಕ್ಸಿಡೆಂಟು ಪ್ರಾಬ್ಲಮ್ ಹೆಲ್ಮೆಟ್ ಬಗ್ಗೆ ಹೇಳಿದ್ರಿ ಹೆಲ್ಮೆಟು ಅಷ್ಟೇ ಹೆಲ್ಮೆಟ್ ಏನಕ್ಕೆ ಹಾಕ್ಕೊಳ್ಳೋದು ತಲೆಗೆ ಇಟ್ಟುಬಿದ್ದರೆ ಬೇಗ ಸತ್ತೋಗ್ತಾರೆ ಅಂತೇಳಿ ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು ಆದರೆ ಹೆಲ್ಮೆಟ್ಟು ಯಾವ ಥರದ್ದು ಹಾಕ್ಕೊಳ್ತಾರೆ ಈ ಟೋಪಿ ಥರದ್ದು ಹಾಕ್ಕೊಳ್ತಾರೆ ತುಂಬ ಕಾಟಾ ತೆರಕ್ಕೆ ಅವರ ಸೇಫ್ಟಿಗೆ ಅಲ್ಲ ಹಾಕ್ಕೊಳ್ಳೋದು ಪೊಲೀಸರು ಹಿಡಿತಾರೆ ಫೈನ್ ಹಾಕ್ತಾರೆ ಅಂತ ಆ ಥರ ಹಾಕ್ಕೊಳ್ತಾರೆ ಮತ್ತು ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕ್ಕೊಳ್ಳೋದು ಇದೆಲ್ಲ ಹಾಕೊಂಡ್ರೆ ಏನಾಯ್ತು ಆಕ್ಸಿಡೆಂಟ್ ಆದ್ರೆ ಅವ್ರಿಗೆ ತೊಂದರೆ ಸರ್ ಬಾ ಕಂಪನಿಗೆ ನೀವು ಸೀಸ್ ಮಾಡಬೇಕಿಲ್ಲ ಸರ್ ಫಸ್ಟ್ ಕಂಪನಿ ಸೀಸ್ ಫಸ್ಟ್ ಗೌರ್ಮೆಂಟ್ ಇದೆ ಈ ತರದ ಮಾಡುವಂತವ್ರಿಗೆ ಜೈಲಿಗೆ ಶಿಕ್ಷೆ ಹಾಕ್ಬೇಕು ಅಷ್ಟೇ ಆ ತರದ್ ಕಾನೂನು ಇಲ್ಲ ಆದರೆ ವೀಲಿಂಗ್ ಮಾಡೋದು ಮತ್ತೆ ಇದೆಲ್ಲ